ನೂಲಿಗೆ ಚಂದಯ್ಯನ ಪುಟ್ಟರಾಜನುತಗೆ ಶಿವನೊಲಿದನು, ಪುಟ್ಟರಾಜನುತಗೆ ಶಿವನೊಲಿದನು. ಶಿವ ಶಿವನೆಂದರೆ ಸಾಕು, ಭಕ್ತಿಗೆ ಶಿವನಿನ್ನಾಳಾಗಿರುತ್ತಿಗನು. ಶಿವನಿನ್ನಾಳ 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 ಇರುತ್ತಿಗನು. ಶಿವನೂಲಿಗೆ ಚಂದಯ್ಯನ ಪುಟ್ಟರಾಜನುತಗೆ ಶಿವನೊಲಿದನು, ಪುಟ್ಟರಾಜನುತಗೆ ಶಿವನೊಲಿದನು. ಶಿವ ಶಿವನೆಂದರೆ ಸಾಕು, ಭಕ್ತಿಗೆ.
ಮಾಡ್ತಾ ಇರುವಂಥದ್ದು. ಅದೇ ರೀತಿಯಾದಂತಹ ಅನೇಕ ಕಾರ್ಯಕ್ರಮಗಳನ್ನ ಇಡೀ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಅದರ ಒಟ್ಟಿಗೆ ನಾವು ನಮ್ಮ ಕನೇರಿ ಮಠದ ಶ್ರೀಗಳಾದಂತಹ ಕಾಡಸಿದ್ದೇಶ್ವರ ಸ್ವಾಮಿಗಳ ಅವರ ಒಂದು ಒಂದು ಮಾರ್ಗದರ್ಶನದಲ್ಲಿ ನಾವು ಕಾಡು ಕೃಷಿ ಒಂದು ಕಾರ್ಯಕ್ರಮವನ್ನ ಕೈಗೊಂಡಿದ್ದೇವೆ. ಎಲ್ಲ ರೈತರು ನಾವು ದವಸ ಧಾನ್ಯಗಳನ್ನ ಬೆಳೆಯೋದ್ರೊಳಗೆ ಇರ್ತೇವೆ. ಆಮೇಲೆ ನಮ್ಮ ನೆಲ ಏನಿದೆ ಅದು ಚೆನ್ನಾಗಿಲ್ಲ ಅಂತ ಹೇಳ್ಕೊಂಡು ಹಾಗೆ ಬೀಳ್ಬಿಡೋವಂಥದ್ದು ಇದೆ. ಪ್ಲಾಟ್ಗಳನ್ನ ಮಾಡಿ ಸೈಟ್ಗಳನ್ನ ಮಾಡಿ ಮಾರಾಟ ಮಾಡ್ತಾ ಇರುವಂತಹ ಒಂದು ಪರಿಸ್ಥಿತಿಯೊಳಗೆ ಇದು ಹೀಗಾಗಬಾರದು ಅಂತ ಹೇಳ್ಕೊಂಡು ನಮ್ಮ ಕಾಡಸಿದ್ದೇಶ್ವರ ಸ್ವಾಮಿಗಳು ರೈತರಿಗೆ ಒಂದು ಮನವಿಯನ್ನು ಮಾಡಿಕೊಂಡು ಮತ್ತು ಅವರಿಗೆ ಒಂದು ಮಾರ್ಗದರ್ಶನವನ್ನು ಕೂಡ ಕೊಡ್ತಾ ಇದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ನೆಲದಲ್ಲಿ ಏನಿದೆ ಆ ಒಂದು ನೆಲದಲ್ಲಿ ಕೃಷಿ ಆಶ್ರಮವನ್ನ ಮಾಡಬೇಕು, ಮತ್ತೆ ಆ ಭಾಗದಲ್ಲಿ ಯಾವೆಲ್ಲ ಗಿಡಗಳು ಬೆಳಿಲಿಕ್ಕೆ ಸಾಧ್ಯ ಆಗ್ತದೋ ಅಂತಹ ಎಲ್ಲ ಗಿಡಗಳನ್ನ ಆ ಒಂದು ಒಂದು ಎಕರೆ ಭೂಮಿನಲ್ಲಿ ಬೆಳೆಯುವಂತಹ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಆ ಒಂದು ಎಕರೆನಲ್ಲಿ ನಮಗೆ ನಮಗಾಗಿ ಬೇಕಾಗಿರುವಂತಹ ದವಸ ಧಾನ್ಯಗಳನ್ನ ಬೆಳ್ಕೊಂಡು ಅದರ ಜೊತೆನಲ್ಲಿ ಕೆಲವು ಕಾಡು ಗಿಡಗಳನ್ನು ಕೂಡ ಬೆಳೆಸಬೇಕು ಅನ್ನುವಂಥದ್ದು ಉದ್ದೇಶ. ಅದರಿಂದಾಗಿ ನಮ್ಮ ಬದುಗಳಲ್ಲಿ ಏನಿದಾವ ದೊಡ್ಡ ದೊಡ್ಡ ಮರಗಳನ್ನ ನೆಟ್ಟು ನಡುವು ಏನಿದೆ ನಡುವಿದ್ದಂತಹ ಜಾಗದಲ್ಲಿ ನಮಗೆ ಬೇಕಾಗಿರುವಂತಹ ದವಸ ಧಾನ್ಯಗಳನ್ನ ಬೆಳ್ಕೊಳ್ಳುವಂಥದ್ದು. ಇನ್ನ ಅದ್ರ ಜೊತೆನಲ್ಲಿ ನಮ್ಮದೇ ಆದಂತಹ ಗದಗಿನಲ್ಲಿರುವಂತಹ ಕಪ್ಪತಗುಡ್ಡ ಅಂತ ಹೇಳಿ ತಾವೆಲ್ಲರೂ ಕೇಳಿದ್ದೀರಾ ಅಂತ ಅನ್ಕೊಂಡಿದ್ದೇನೆ. ಆ ಕಪ್ಪತಗುಡ್ಡದಲ್ಲಿ ಅನೇಕ ಔಷಧಿ ಸಸ್ಯಗಳು ಇದಾವ, ಅವು ಇವತ್ತಿನ ದಿವಸ ನಿರ್ಮೂಲನೆ ಆಗ್ತಾ ಇದೆ. ಅದನ್ನ ತಡಿಬೇಕು ಅನ್ನುವಂತಹ ಉದ್ದೇಶದಿಂದ ಕಪ್ಪತಗುಡ್ಡವನ್ನ ಸಂರಕ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ ನಮ್ಮ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಅಲ್ಲಿರುವಂತಹ ಔಷಧಿ ಸಸ್ಯಗಳು, ಅದರ ಮೌಲ್ಯಗಳು, ಅದರ ಅದು ಅದರ ಉಪಯೋಗಗಳನ್ನ ಜನರಿಗೆ ತಿಳಿಸ್ಕೊಡುವಂತಹ ಕಾರ್ಯಕ್ರಮವನ್ನ ಗದಗಿನಲ್ಲಿರುವಂತಹ ನಂದಿವೇರ ಮಠದ ಶ್ರೀಗಳು ಶ್ರೀಕುಮಾರ ಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಸೊ ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಾಕೊಂಡಿದ್ದೇವೆ.
ಇವತ್ತು ನಾವೊಂದು ಮಾತನ್ನು ಕೇಳ್ತಾ ಇದ್ದೀವಿ ಯಾವಾಗಲೂ, ಭೂಮಿಗೆ ಬಿದ್ದ ಬೀಜ ಮುಂದೆ ಮನುಷ್ಯನ ಎದೆಗೆ ಬಿದ್ದ ಅಕ್ಷರ ಈ ದೇಶಕ್ಕೆ, ಈ ವಿಶ್ವಕ್ಕೆ ಹೆಮ್ಮರವಾಗಿ ಯಾವ ಕೊಡುಗೆ ಕೊಡ್ತದೆ ಅಂತಕ್ಕಂಥದ್ದು ಮಾತನ್ನು ಹೇಳೋಕ್ಕಾಗೋದಿಲ್ಲ. ಭೂಮಿಗೆ ಒಂದು ಬೀಜವನ್ನು ಹಾಕಿದಾಗ ಅದನ್ನು ಗಿಡವಾಗಿ, ಮರವಾಗಿ, ಕೆಲವೊಂದು ಹಣ್ಣು ಕೊಡ್ತಕ್ಕಾಗಿ ಒಳ್ಳೆ ಒಳ್ಳೆ ರೀತಿಯಿಂದ ಈ ಸಮಾಜಕ್ಕೆ ನಮಗೆಲ್ಲರಿಗೂ ಕೂಡ ಅನೇಕ ರೀತಿಯಿಂದ ಸೌಲಭ್ಯವನ್ನು ಒದಗಿಸ್ತಕ್ಕಂಥದ್ದು ಮತ್ತು ಒಳ್ಳೆಯ ಪರಿಸರವನ್ನು ಕೊಡ್ತಕ್ಕಂಥದ್ದು. ಮತ್ತು ಎಲ್ಲಿ ಗಿಡಗಳ ಸಂಪತ್ತು ಇರ್ತದೆ ಅಲ್ಲಿ ಮಳೆ ಬೆಳೆ ಚೆನ್ನಾಗಿ ಆಗ್ತಕ್ಕಂಥದ್ದು, ಶುದ್ಧವಾದ ಗಾಳಿ ಮನುಷ್ಯನಿಗೆ ದೊಡ್ಡ ಆಹಾರ. ಅದನ್ನು ಇವತ್ತು ನಾವು ಭಾಳಷ್ಟು ಗಿಡ ಮರಗಳನ್ನು ಕಡಿದು ಇವತ್ತು ಪರಿಸರವನ್ನು ಹಾಳು ಮಾಡಿರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಯಾಕಂದರೆ ಭಾಳಷ್ಟು ಫ್ಯಾಕ್ಟ್ರಿಗಳು ಬಂದು ನಮ್ಮ ಜನಸಂಖ್ಯೆ ಜಾಸ್ತಿ ಆದಂತೆ ವಿಜ್ಞಾನ ಯುಗದಲ್ಲಿ ಅನೇಕ ಇಂಡಸ್ಟ್ರಿಗಳು ಬಂದು ಇವತ್ತು ಹಿಂದೆ ನಮ್ಮ ಹಿರಿಯರು ನೆಟ್ಟಿರ್ತಕ್ಕಂಥ ಗಿಡಗಳು ಕೂಡ ನಾಶ ಆಗಿದೆ. ಅಂಥ ಸಂದರ್ಭದಲ್ಲಿ ಇವತ್ತು ಈ ಪರಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಶ್ರೀ ಶಿವಾನಂದ ಮಹಾಸ್ವಾಮಿಗಳು ಬಹಳ ಒಳ್ಳೆಯ ಕಾರ್ಯಕ್ರಮ, ಇಡೀ ಗುಲ್ಬರ್ಗ ಜಿಲ್ಲೆಯ ಜನತೆಯ ಪರವಾಗಿ ಅವರ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಯಾಕಂದರೆ ಇಂಥ ಒಂದು ಕಾರ್ಯಕ್ರಮ, ಹಾಂ ಶರಲಿಂಗ ಸಾರಿ ಶರಲಿಂಗ ಶರಲಿಂಗ ಮಹಾಸ್ವಾಮಿಗಳು ಅವ್ರ ಪಟ್ಟಾಧಿಕಾರಿ ಭಾಗ ಅವರಿಗೆ ತಮ್ಮೆಲ್ಲರ ಪರವಾಗಿ ಗುಲ್ಬರ್ಗ ಗುಲ್ಬರ್ಗ ಜಿಲ್ಲೆಯ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಯಾಕಂದರೆ ಒಂದು ಒಳ್ಳೆಯ ಕಾರ್ಯಕ್ರಮ, ಇಂಥ ಒಂದು ಕಾರ್ಯಕ್ರಮವನ್ನು ಇಡೀ ಜಗತ್ತು ಮೆಚ್ಚತಕ್ಕಂಥ ಕಾರ್ಯಕ್ರಮ, ಒಂದು ಲಕ್ಷ ಸಸಿಗಳನ್ನು ನೆಡ್ತಕ್ಕಂಥದ್ದು, ಅದಕ್ಕೆ ತಾವೆಲ್ಲರೂ ಕೂಡ ಸಾಥಿಯಾಗಿದ್ದೀರಿ. ತಮಗೂ ಕೂಡ ಜಿಲ್ಲೆಯ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ. ಇದನ್ನು ಯಥಾಸ್ಥಿತವಾಗಿ ಹಾಗೆ ಮುಂದುವರಿತಾ ಹೋಗಲಿ. ನಮ್ಮಂಥ ರಾಜಕಾರಣಿಗಳಿಂದ, ಸರ್ಕಾರದಿಂದ ಏನೇನು ಸೌಲಭ್ಯಗಳು ಬೇಕಾದರೂ ಕೂಡ ನಾವು ಸದಾ ತಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ನಾನು ಯಾವ ರೀತಿ ಭೂಮಿ ಇದೆ ಅದೇ ರೀತಿ ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮಕ್ಕೆ ನಾನೊಂದು ಮಾತು ಹೇಳಿದೆ, ಅಕ್ಷರ ಎದೆಗೆ ಬಿದ್ದಾಗ ನಾವು ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ಇತಿಹಾಸವನ್ನು ಸೃಷ್ಟಿ ಮಾಡ್ತಕ್ಕಂಥ ಅನೇಕ ಕೆಲಸಗಳು ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪುರುಷರು ಇವತ್ತು ಹಿಂದಿನ ಇತಿಹಾಸವನ್ನು ತೆಗೆದು ನೋಡಿದ್ರೆ ಬುದ್ಧ, ಬಸವ, ಇತ್ತೀಚಿನ ವಚನಕಾರರು, ದಾಸ ಸಾಹಿತಿಗಳು, ತತ್ವಪದಕಾರರು ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ದೊಡ್ಡ ದೊಡ್ಡ ವಿಜ್ಞಾನಿಗಳು ಕೂಡ ವಿದ್ಯಾವಂತರಾಗಿ ಓದಿ ದೇಶಕ್ಕೆ ಅಪಾರ ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಅದೇ ಪ್ರಕಾರವಾಗಿ ಮನುಷ್ಯನಿಗೆ ಪರಿಸರ ಮಾಲಿನ್ಯ ಕಾಯ್ದುಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಪರಿಸರ ಮತ್ತು ಮನುಷ್ಯನ ಇವೆರಡೂ ಒಂದಕ್ಕೊಂದು ಬಹಳಷ್ಟು ಹೊಂದಾಣಿಕೆ ಆಗ್ತಕ್ಕಂಥದ್ದು. ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಮನುಷ್ಯ ಜನ್ಮ ನಾಶ ಹೋಗ್ತದೆ. ನಾವು ಸರಿಯಾಗಿ ಪರಿಸರ ಚೆನ್ನಾಗಿ ಇಟ್ಕೊಳ್ಳದೆ ಹೋದರೆ ಕಲ್ಮಶದಿಂದ ಇವತ್ತು ನಾವು ನೋಡಿದರೆ ಡೆಲ್ಲಿಯಲ್ಲಿ ಯಾರೂ ಹೊರಗಡೆ ತಿರುಗಾಡಲಿಕ್ಕೆ ಆಗೋದಿಲ್ಲ.
ಎಲ್ಲರೂ ಅಸ್ತಮದಿಂದ ಬಳಲ್ತಾ ಇದ್ದಾರೆ. ಪರಿಸರ ಸಂಪೂರ್ಣ ನಾಶವಾಗಿದೆ. ಯಾಕಂದರೆ ಇವತ್ತಿನ ಯುಗದಲ್ಲಿ ಎಲ್ಲರಲ್ಲಿ ಗಾಡಿಗಳು, ಒಂದು ಮನೆಯಲ್ಲಿ ಐದೈದು ಹತ್ತತ್ತು ಗಾಡಿಗಳು ರೋಡಿಗೆ ಬಂದಾಗ ಅದರ ಪರಿಸರ ಮಾಲಿನ್ಯ ನಾಶ ಮಾಡ್ತಕ್ಕಂಥದ್ದು, ವಾತಾವರಣ ಕೆಡಿಸ್ತಕ್ಕಂಥ ಪದ್ಧತಿ ಇದೆ. ಇದಕ್ಕೆ ಶುದ್ಧೀಕರಣ ಮಾಡಲಿಕ್ಕೆ ನಾವು ಫ್ಯಾನ್ ಹಾಕಿದ್ರೆ ಶುದ್ಧಿ ಆಗೋದಿಲ್ಲ. ಇಂಥ ಕಾರ್ಯಕ್ರಮಗಳು ಹಾಕೊಳ್ಬೇಕಾಗ್ತದೆ. ಪರಮ ಪೂಜ್ಯ ಗುರುಗಳು ಹಾಕಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಸಣ್ಣದಲ್ಲ, ಇದು ಬಹಳ ಮನುಷ್ಯ ಜನ್ಮಕ್ಕೆ ಬೇಕಾಗಿರ್ತಕ್ಕಂಥ, ಇಡೀ ಸಮಾಜಕ್ಕೆ ಮಾನವ ಕುಲ ಉದ್ಧಾರಕ್ಕಾಗಿ ಮಾಡ್ತಕ್ಕಂಥ ಕೆಲಸ, ದೇವರ ಕೆಲಸ ಮಾಡಿದ್ದಾರೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಬಹಳಷ್ಟು ಜನ ಪುಣ್ಯ ಸ್ಮರಣೆ ಮಾಡ್ತೀವಿ. ಅದಕ್ಕಾಗಿ ಇಂಥವೆಲ್ಲ ಕಾರ್ಯಕ್ರಮ ಹಿಂದೆ ಆಗಿ ಹೋಗಿರ್ತಕ್ಕಂಥ ಪೂಜ್ಯ ಗುರುಗಳು ಕೂಡ ಹಿಂದಿನ ನಮ್ಮ ಇತಿಹಾಸದ ಪರಂಪರೆಯನ್ನು ನೋಡಿದ್ರೆ ಈ ಮಠಾಧೀಶರು, ಮಠಗಳು, ಮಠಪತಿಗಳು ಇವತ್ತು ನಮ್ಮ ಸಮಾಜದಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಜನರಿಗೆ ದಾರಿ ತಪ್ಪಿದಾಗ ಧರ್ಮದ ದಾರಿಯನ್ನು ತೋರಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಉದಾಹರಣೆಗಳು. ಅದಕ್ಕಾಗಿ ನಮ್ಮಲ್ಲಿ ಪಂಚಪೀಠಗಳಾಗಲಿ, ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರಾಗಲಿ, ಅನೇಕ ನಮಗೆ ಧರ್ಮದ ದಾರಿಯನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡತಕ್ಕಂಥ ಉದ್ದೇಶದಿಂದ ಮಠಗಳ ಸ್ಥಾಪನೆಗೆ ಮಠಗಳಲ್ಲಿ ಒಬ್ಬ ಪೂಜ್ಯರು ಕೂಡ ಅದರಿದ್ದು ಅವರು ತಮ್ಮ ಅನೇಕ ಸಮಸ್ಯೆಗಳು ಒಂದೇ ಕಡೆ ಇದ್ದು ಈ ಸಮಾಜದಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಸಮಸ್ಯೆಗಳಿಗೆ ಕೂಡ ಸ್ಪಂದನೆ ಮಾಡಿ ಧರ್ಮದ ದಾರಿಯನ್ನು ತೋರಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಪರಿಸರ ಹಾಳಾಗ್ತದೆ, ಒಳ್ಳೆಯ ಪರಿಸರ ಸಿಗಲಿ ಅಂತಕ್ಕಂಥ ಕೆಲಸವನ್ನು ಕೂಡ ನಮಗಾಗಿ ಮಾಡಿದ್ದಾರೆ. ಆದ ಕಾರಣ ಇಂಥ ಕಾರ್ಯಕ್ರಮದಲ್ಲಿ, ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ತಮಗೆಲ್ಲರಿಗೂ ವಂದಿಸಿ.
ಶ್ರೀ ಚರಲಿಂಗ ಮಹಾಸ್ವಾಮಿಗಳ ಪಾದದಲ್ಲಿ ನನ್ನ ಭಕ್ತಿಪೂರ್ವಕ ಸಾಷ್ಟಾಂಗಗಳನ್ನು ಸಲ್ಲಿಸಿ, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಬೇಕಾದಂಥ ಕರ್ನಾಟಕ ಘನ ಸರ್ಕಾರದ ಅರಣ್ಯ ಹಾಗೂ ಪರಿಸರ ಸಚಿವರು ಶ್ರೀ ಈಶ್ವರ್ ಖಂಡ್ರೆ ಅವರು ಆಗಮಿಸಬೇಕಾಗಿತ್ತು. ಅವರು ಮುತ್ಯವರಿಗೆ ಪೂಜ್ಯರಿಗೆ ಮಾತನ್ನು ಕೂಡ ಕೊಟ್ಟಿದ್ರು ಈ ಕಾರ್ಯಕ್ರಮಕ್ಕೆ ಅವರೇ ಬಂದು ಉದ್ಘಾಟನೆ ಮಾಡ್ತೀನಂತ. ಆದರೆ ನಿನ್ನೆ ದಿಢೀರ್ನೆ ಮುಖ್ಯಮಂತ್ರಿಯವರ ಕ್ಷೇತ್ರ ಮೈಸೂರಲ್ಲಿ ಒಂದು ನಮ್ಮ ಸುತ್ತೂರು ಮಹಾಸ್ವಾಮಿಗಳ ಒಂದು ಕಾರ್ಯಕ್ರಮ ನಿಮಿತ್ತ ಅಲ್ಲಿ ಮುಖ್ಯಮಂತ್ರಿಗಳು ಆಹ್ವಾನ ಮಾಡಿದಾಗ ಈ ಕಾರ್ಯಕ್ರಮಕ್ಕೆ ಪೂಜ್ಯರಲ್ಲಿ ವಿನಂತಿ ಮಾಡಿ ಮತ್ತ ಮುಂದಿನ ದಿನಗಳಲ್ಲಿ ಬಂದು ತಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿ ಅವ್ರ ಬಳಿ ವಿನಂತಿ ಮಾಡಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅವರು ಬರೋದಾಗಿಲ್ಲ. ಆದರೂ ಕೂಡ ಈ ಒಂದು ಕಾರ್ಯಕ್ರಮ ಸರ್ಕಾರ ಮಾಡುವಂತ ಕಾರ್ಯಕ್ರಮ ಇವತ್ತು ಪೂಜ್ಯರು ಮಾಡ್ಲಿಕ್ಕಂದ್ರಿಂದ ಇದು ಅತ್ಯಂತ ಶ್ಲಾಘನೀಯ ಮತ್ತು ಇವತ್ತು ಮನುಷ್ಯ ಧರ್ಮಕ್ಕೆ ಒಂದು ಅತ್ಯಂತ ನಾವೆಲ್ಲರೂ ಸ್ವಾಗತ ಮಾಡುವಂತ ಕಾರ್ಯಕ್ರಮ ಇವತ್ತು ಪೂಜ್ಯರು ಮಾಡ್ಲತ್ತಾರ. ನಾವು ನೀವೆಲ್ಲರೂ ಸೇರಿ ಬೆಂಬಲ ಕೊಟ್ಟು ಸಹಕಾರ ಮಾಡುವಂತ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಈಗಾಗಲೇ ನಮ್ಮನ್ನು ಉದ್ದೇಶಿಸಿ ಮಾತಾಡಿದಂತ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಅಲ್ಲಮಪ್ರಭು ಪಾಟೀಲ್ ಅವರೇ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿತರಾದಂಥ ಸಮಾಜದ ಹಿರಿಯರು, ನಮ್ಮ ಮಾರ್ಗದರ್ಶಕರಾದಂಥ ಮಾಜಿ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀ ಬಸವರಾಜ್ ಭೀಮಳ್ಳಿಯವರೇ, ಮಾತೋಶ್ರೀಗಳಾದಂಥ ಶ್ರೀಮತಿ ಬಸವರಾಜ್ ಭೀಮಳ್ಳಿಯವರೇ, ಶ್ರೀ ಶಿವಶರಣಪ್ಪ ಗೋಗಿ ಅಣ್ಣವರೇ, ಶ್ರೀ ಮಡಿವಾಳಪ್ಪ ಹತ್ತೂರವರೇ, ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷರಾದಂಥ ಸೋದರ ಶಶಿಕಾಂತ್ ಪಾಟೀಲ್ ಅವರೇ, ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡುವಂಥ ಶಿವಪ್ರಸಾದ್ ದೇವರವರೇ ಮತ್ತು ಈ ಬಡಾವಣೆಯ ಎಲ್ಲ ನನ್ನ ಹಿರಿಯರೇ, ಮಾಜಿ ಮಹಾಪೌರರಾದಂಥ ಧರ್ಮಪ್ರಕಾಶ್ ಪಾಟೀಲ್ ಅವರೇ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ವಿಶೇಷವಾಗಿ ಇಂಥವ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಲಕ್ಷ ವೃಕ್ಷ ನೆಡೋದಂದ್ರೆ ಇದೊಂದು ಸಾಧಾರಣ ಕಾರ್ಯಕ್ರಮ ಅಲ್ಲ. ಬೇರೆ ಯಾವುದೇ ನಾವು ಕಾರ್ಯಕ್ರಮಗಳು ಮಾಡ್ಬೋದು, ಆದರೆ ತಾವು ಈಗ ತಾನೇ ವಿಡಿಯೋ ಮುಖಾಂತರ ತಾವು ನೋಡಿದ್ರೆ ಹತ್ತು ನಿಮಿಷದ ಒಂದು ವಿಡಿಯೋ ಎಷ್ಟು ಪರಿಶ್ರಮ ಆಯಿತು, ಪೂಜ್ಯರು ಅದಕ್ಕೆ ಎಷ್ಟು ಪರಿಶ್ರಮ ವಹಿಸ್ಯಾರ. ಆ ಒಂದು ಈ ಒಂದು ನಮ್ಮ ಭೂಮಿದ ಮುಖ್ಯ ಭಾಗ ಅಂದ್ರೆ ಪರಿಸರ. ಆ ಪರಿಸರ ಉಳಿಸ್ಕೊಳ್ಬೇಕಂತಂದ್ರೆ ನಾವೆಲ್ಲರೂ ಏನಲ್ಲ.
ಚರ್ಲಿಂಗ ಮಹಾಸ್ವಾಮಿಗಳು ಕೂಡ ಅನಂತ ಭಕ್ತಿ ಪ್ರಣಾಮ ಸಲ್ಲಿಸುತ್ತಾ, ಬೃಹನ್ಮಠದ ಶಿವಾನಂದ ಮಹಾಸ್ವಾಮಿ ಕೂಡ ಅನಂತ ಭಕ್ತಿ ಪ್ರಣಾಮ ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಹಿರಿಯರೇ, ಅಕ್ಕನ ಬಳಗ ತಾಯಂದಿರೇ, ಸದ್ಭಾವನಾ ಗೋಷ್ಠಿಯ ಸದಸ್ಯರೇ, ತಮ್ಮೆಲ್ಲರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ನಮ್ಮ ಎಲ್ಲ ಹಿರಿಯ ಸಾಧಕರಿಗೂ ಕೂಡ ಅನಂತ ಭಕ್ತಿ ಪ್ರಣಾಮ ಸಲ್ಲಿಸುತ್ತಾ, ಇವತ್ತು ಮೊದಲಿಗೆ ನಮ್ಮ ಸರ್ ಅವರು ಶ್ರೀಮಠದ ಗುರು ಪರಂಪರೆಯ ಬಗ್ಗೆ ಬಹಳಷ್ಟು ವಿಸ್ತಾರವಾಗಿ ಮಾತಾಡಿದರು. ಅವರ ವಿಚಾರಗಳನ್ನು ತಾವೆಲ್ಲರೂ ಕೂಡ ಕೇಳಿದ್ದೀರಿ. ಶ್ರೀಮಠದ ಈ ಗುರು ಪರಂಪರೆಯ ಬಗ್ಗೆ ನಮಗೆಲ್ಲರಿಗೂ ಕೂಡ ಅವಾಗವಾಗ ನಮಗೆ ಅದರ ಪರಿಚಯ ಆಗ್ತಾ ಇದೆ. ಹಿಂದಿನ ಏನು ಚರ್ಲಿಂಗ ಸ್ವಾಮಿಗಳು ಬಹಳ ದೊಡ್ಡದಾದಂತಹ ಶ್ರೀಮಠದ ಕಾರ್ಯವೈಖರಿಗಳನ್ನ ಸಮಾಜಕ್ಕೆ ಮುಖಿಯಾಗಿ ಮಾಡಿ ಹೋದ್ರು. ಅವರ ನಾಮವನ್ನು ಇಟ್ಟುಕೊಂಡಂತಹ ಇವತ್ತಿನ ಚರ್ಲಿಂಗ ಸ್ವಾಮಿಗಳು ಕೂಡ ಅಷ್ಟೇ ಸಮಾಜಮುಖಿಯಾದಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇವತ್ತಿನ ಲಕ್ಷ ವೃಕ್ಷ ಅಭಿಯಾನವೇ ಸಾಕ್ಷಿ ಆಗ್ತಾ ಇದೆ. ಕೇವಲ ಎರಡು ವರ್ಷ ಇನ್ನೂ ಪೂರ್ಣಗೊಂಡಿಲ್ಲ, ಆದರೂ ಕೂಡ ಶ್ರೀಮಠದ ಕಾರ್ಯವೈಖರಿಗಳನ್ನ ಇಡೀ ಜನರ ಮನಸ್ಸಿನಲ್ಲಿ ಇಡುವ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಲಕ್ಷ ವೃಕ್ಷ ಅಭಿಯಾನ ಕೇವಲ ಅದನ್ನ ಒಂದು ಅಭಿಯಾನವಾಗಿ ತೆಗೆದುಕೊಳ್ಳದೆ ನಮ್ಮ ಜನರಿಗೆ ಕೊಡ್ತಕ್ಕಂಥ ಒಳ್ಳೆಯ ಆರೋಗ್ಯವನ್ನು ಕೊಡುವ ನಿಟ್ಟಿನಲ್ಲಿ ಪೂಜ್ಯರು ತಮ್ಮ ಕಾರ್ಯವನ್ನ ಸಮಾಜಮುಖಿಯಾಗಿ ಮಾಡಿ ಇಡೀ ಜನರ ಮನಸ್ಸಲ್ಲಿ ಉಳಿದಿದ್ದಾರೆ ಅನ್ನೋದಕ್ಕೆ ಇವತ್ತಿನ ಈ ಕಾರ್ಯಕ್ರಮ ಸಾಕ್ಷಿಯಾಗಿದೆ. ಇಂಥ ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಮಠಮಾನ್ಯಗಳು ಯಾವಾಗಲೂ ಕೂಡ ಈ ರೀತಿಯಾದಂಥ ಕಾರ್ಯಕ್ರಮ ಮಾಡೋದ್ರ ಮುಖಾಂತರನೇ ಸಮಾಜವನ್ನ ತಿದ್ದುದರಲ್ಲಾಗಿರ್ಬೋದು, ಸಮಾಜವನ್ನ ಉದ್ಧರಿಸೋದ್ರಾಗ್ಲಿ ಎಲ್ಲ ಮಠಗಳು ಕೂಡ ಬಹಳ ಪ್ರಾಮುಖ್ಯತೆ ವಹಿಸ್ತವೆ.
ನೂಲಿಗೆ ಚಂದಯ್ಯನ ಪುಟ್ಟರಾಜ ನೃತಗೆ ಶಿವನೊಲಿದನು, ಪುಟ್ಟರಾಜನುತೆಗೆ ಶಿವನೊಲಿದನು. ಶಿವ ಶಿವನೆಂದರೆ ಸಾಕು ಭಕ್ತಿಗೆ ಶಿವನಿನ್ನಾಳಗಿರುತಿಗನು. ಶಿವನಿನ್ನಾಳ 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 ಇರುತಿಗನು. ನೂಲಿಗೆ ಚಂದಯ್ಯನ ಪುಟ್ಟರಾಜ ನೃತಗೆ ಶಿವನೊಲಿದನು, ಪುಟ್ಟರಾಜನುತೆಗೆ ಶಿವನೊಲಿದನು. ಶಿವ ಶಿವನೆಂದರೆ ಸಾಕು ಭಕ್ತಿಗೆ ಶಿವನಿನ್ನಾಳಗಿರುತಿಗನು. ಶಿವನಿನ್ನಾಳ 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 ಇರುತಿಗನು. ನೂಲಿಗೆ ಚಂದಯ್ಯನ ಪುಟ್ಟರಾಜ ನೃತಗೆ ಶಿವನೊಲಿದನು, ಪುಟ್ಟರಾಜನುತೆಗೆ ಶಿವನೊಲಿದನು. ಶಿವ ಶಿವನೆಂದರೆ ಸಾಕು ಭಕ್ತಿಗೆ ಶಿವನಿನ್ನಾಳಗಿರುತಿಗನು. ಶಿವನಿನ್ನಾಳ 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 ಇರುತಿಗನು. ನೂಲಿಗೆ ಚಂದಯ್ಯನ ಪುಟ್ಟರಾಜ ನೃತಗೆ ಶಿವನೊಲಿದನು, ಪುಟ್ಟರಾಜನುತೆಗೆ ಶಿವನೊಲಿದನು. ಶಿವ ಶಿವನೆಂದರೆ ಸಾಕು ಭಕ್ತಿಗೆ ಶಿವನಿನ್ನಾಳಗಿರುತಿಗನು. ಶಿವನಿನ್ನಾಳ.